ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಅತಿ ಪ್ರಮುಖವಾದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ಅಧ್ಯಯನ ಮಾಡೋಣ. ಅಂತಿಮ ಹಂತದ ಸಿದ್ಧತೆಗಾಗಿ ಈ ಬಹು ಆಯ್ಕೆಯ ಪ್ರಶ್ನೆಗಳು ನೀವು ಓದಿದ್ದನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳುವುದಕ್ಕೆ, ನೀವು ನೆನಪಿಸಿಕೊಂಡಿದ್ದನ್ನು ಮನನ ಮಾಡಿಕೊಳ್ಳುವುದಕ್ಕೆ ಹಾಗೂ ಪರೀಕ್ಷೆಯಲ್ಲಿ ಬರೆಯುವುದಕ್ಕೆ ಖಂಡಿತ ಸಹಾಯ ಮಾಡುತ್ತೆ. ಕೊನೆಯವರೆಗೂ ಈ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡಿ. ಮೂವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ಇವೆ. ಖಂಡಿತ ಈ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯ ಬರೆಯುವಿಕೆಗೆ ಸಹಾಯ ಮಾಡೇ ಮಾಡುತ್ತೆ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ನಿಮ್ಮ ಸ್ನೇಹಿತರೊಡನೆ ಹಂಚಿಕೊಳ್ಳಿ ಅಂತ ವಿನಂತಿಸ್ತಾ ನಾವು ಈಗ ಈ ಭಾಗವನ್ನು ಆರಂಭಿಸೋಣ. ಮೊದಲನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ದಾಖಲಾದ ಲಿಂಗಾನುಪಾತ ಏನು? ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತು ಸ್ತ್ರೀಯರು, ಸಾವಿರ ಪುರುಷರಿಗೆ ಒಂಬೈನೂರ ಎಂಬತ್ತು ಸ್ತ್ರೀಯರು, ಸಾವಿರ ಪುರುಷರಿಗೆ ಎಂಟುನೂರ ನಲವತ್ತು ಸ್ತ್ರೀಯರು, ಸಾವಿರ ಪುರುಷರಿಗೆ ಎಂಟುನೂರ ಎಂಬತ್ತು ಸ್ತ್ರೀಯರು. ಉತ್ತರವನ್ನು ನೀವು ಕೂಡ ಊಹಿಸಿ ನೆನಪು ಮಾಡಿಕೊಳ್ಳಿ. ಸರಿಯಾದಂತಹ ಉತ್ತರ ಏನು ಅಂತ ಕೇಳಿದರೆ ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತು ಸ್ತ್ರೀಯರು. ಎರಡನೇ ಪ್ರಶ್ನೆ, ಡೆಮೋಗ್ರಫಿ ಪದವನ್ನು ಪರಿಚಯಿಸಿದವರು ಯಾರು? Irawati Karve, Henry Maine, Charles Metcalfe, Achille Gilliard. ನೀವು ಕೂಡ ನೆನಪು ಮಾಡ್ಕೋತಾ ಇದ್ದೀರಲ್ವಾ? ಡೆಮೋಗ್ರಫಿ ಪದವನ್ನು ಪರಿಚಯಿಸಿದವರು ಯಾರು? ಅಚಿಲ್ ಗಿಲಿಯಾರ್ಡ್ ಅವರು ಡೆಮೋಗ್ರಫಿ ಪದವನ್ನು ಪರಿಚಯಿಸಿದವರು. ಜನಸಂಖ್ಯಾ ವಿಭಜಕ ವರ್ಷ ಯಾವುದು? ಸಾವಿರದ ಒಂಬೈನೂರ ಇಪ್ಪತ್ತು, ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಸಾವಿರದ ಒಂಬೈನೂರ ಇಪ್ಪತ್ತೆರಡು, ಸಾವಿರದ ಒಂಬೈನೂರ ಇಪ್ಪತ್ತ ಮೂರು. ಯಾವುದು ಜನಸಂಖ್ಯಾ ವಿಭಜಕ ವರ್ಷ? ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತ ಒಂದು ಜನಸಂಖ್ಯಾ ವಿಭಜಕ ವರ್ಷ. ಯಾವ ವಿಧಿ ಅಸ್ಪೃಶ್ಯತೆಯನ್ನು ವಿರೋಧಿಸುತ್ತದೆ? ಹತ್ತೊಂಬತ್ತನೇ ವಿಧಿ, ಇಪ್ಪತ್ತೊಂದನೇ ವಿಧಿ, ಹದಿನೇಳನೇ ವಿಧಿ, ಇಪ್ಪತ್ತ್ಮೂರನೇ ವಿಧಿ. ಯಾವುದು ಅಸ್ಪೃಶ್ಯತೆಯನ್ನು ವಿರೋಧಿಸುವ ವಿಧಿ? ಎಸ್, ಹದಿನೇಳನೇ ವಿಧಿ ಅಸ್ಪೃಶ್ಯತೆಯನ್ನು ವಿರೋಧಿಸುತ್ತೆ. ಐದನೆಯ ಪ್ರಶ್ನೆ, ಕೇರಳದ ನಾಯರ್ ಮಾತೃಪ್ರಧಾನ ಅವಿಭಕ್ತ ಕುಟುಂಬಕ್ಕೆ ಏನಂತ ಕರೀತಾರೆ? ತರವಾಡು, ಇಲ್ಲಂ, ನರಸಿಂಗನ್, ಮೇಲಿನ ಎಲ್ಲವೂ. ಕೇರಳದ ನಾಯರ್ ಮಾತೃಪ್ರಧಾನ ಅವಿಭಕ್ತ ಕುಟುಂಬ ಯಾವುದು? ತರವಾಡು. ತರವಾಡುವನ್ನು ಕೇರಳದ ನಾಯರ್ ಮಾತೃಪ್ರಧಾನ ಅವಿಭಕ್ತ ಕುಟುಂಬ ಅಂತ ಪರಿಗಣಿಸ್ತಾರೆ. I R D ಪಿಯ ವಿಸ್ತೃತ ರೂಪವನ್ನು ಬರೆಯಿರಿ. ಸಮಗ್ರ ರಾಜ್ಯಾಭಿವೃದ್ಧಿ, ಸಮಗ್ರ ನಗರಾಭಿವೃದ್ಧಿ, ಸಮಗ್ರ ಗ್ರಾಮೀಣಾಭಿವೃದ್ಧಿ, ಸಮಗ್ರ ರಾಷ್ಟ್ರಗಳ ಅಭಿವೃದ್ಧಿ. ಯಾವುದು I R D P? Intensive rural development programme, ಸಮಗ್ರ ಗ್ರಾಮೀಣ ಅಭಿವೃದ್ಧಿ. ಮುಂದಿನ ಪ್ರಶ್ನೆಗೆ ಬರೋಣ ಅಲ್ವಾ? ಗ್ರಾಮೀಣ ಜನರ ಆರೋಗ್ಯ ವಿಮಾ ಯೋಜನೆ ಯಾವುದು? ಸುಹಾಸಿನಿ, ವೀರನಾರಿ, ಗ್ರಾಮಜ್ಯೋತಿ, ಯಶಸ್ವಿನಿ. ಗ್ರಾಮೀಣ ಜನರ ಆರೋಗ್ಯ ವಿಮಾ ಯೋಜನೆ ಯಶಸ್ವಿನಿ ಅನ್ನೋದು ನಾವೆಲ್ಲ ಕಲ್ತ್ಕೊಂಡಂತಹ ವಿಷಯ. ಎಂಟನೆಯ ಪ್ರಶ್ನೆಗೆ ಬರೋಣ. ಸತ್ಯ ಶೋಧಕ ಸಮಾಜ ಸ್ಥಾಪನೆ ಮಾಡಿದವರು ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ್, ಸ್ವಾಮಿ ದಯಾನಂದ ಸರಸ್ವತಿ, ಜ್ಯೋತಿರಾವ್ ಫುಲೆ. ಸತ್ಯಶೋಧಕ ಸಮಾಜ ಯಾರು ಸ್ಥಾಪನೆ ಮಾಡಿದ್ದು? ಜ್ಯೋತಿರಾವ್ ಫುಲೆ ಅವರು ಸತ್ಯಶೋಧಕ ಸಮಾಜ ಸ್ಥಾಪನೆ ಮಾಡ್ತಾರೆ. ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜ್, ಆತ್ಮಾರಾಮ್ ಪಾಂಡುರಂಗ್ ಪ್ರಾರ್ಥನಾ ಸಮಾಜ್, ಸ್ವಾಮಿ ದಯಾನಂದ ಸರಸ್ವತಿ ಆರ್ಯ ಸಮಾಜ್. ಇಲ್ಲಂ ಎಂದರೆ ಏನು? ಕೇರಳದ ನಂಬೂದರಿ ಪಿತೃಪ್ರಧಾನ ಅವಿಭಕ್ತ ಕುಟುಂಬ, ಕೇರಳದ ನಾಯರ್ ಮಾತೃಪ್ರಧಾನ ಅವಿಭಕ್ತ ಕುಟುಂಬ, ಧಾರವಾಡದ ನರಸಿಂಗನ ಅವಿಭಕ್ತ ಕುಟುಂಬ, ಮೇಲಿನ ಎಲ್ಲವೂ. ಇಲ್ಲಂ ಎಂದರೆ ಏನು? ಯೋಚನೆ ಮಾಡಿ ಉತ್ತರ ಕೊಡಿ. ಎಸ್, ಉತ್ತರ ಏನು ಹೇಳಿ? ಕೇರಳದ ನಂಬೂದರಿ ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಇಲ್ಲಂ. ತರವಾಡು ಎಂದರೆ ಕೇರಳದ ನಾಯರ್ ಮಾತೃಪ್ರಧಾನ ಅವಿಭಕ್ತ ಕುಟುಂಬ.
ಭಾರತದ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯ ಅಂತ ಕರೆದವರು ಯಾರು? Irawati Karve, Henry Maine, Charles Metcalfe, Achille Gilliard. ಯಾರು ಭಾರತದ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯ ಅಂತ ಕರೆದವರು? ಹೆನ್ರಿ ಮೇನ್ ಅಥವಾ ಚಾರ್ಲ್ಸ್ ಮೆಟ್ಕಾಫ್. ಎಸ್, ಯಾವುದು? ಚಾರ್ಲ್ಸ್ ಮೆಟ್ಕಾಫ್ ಸರಿಯಾದ ಉತ್ತರ. ಹೆನ್ರಿ ಮೇನ್ ಅಂತ ಕರೀತಾರೆ. ಅವಿಭಕ್ತ ಕುಟುಂಬಗಳನ್ನು ಮಹಾಮನೆ ಅಂತ ಕರೀತಾರೆ. ಸೊ ಚಾರ್ಲ್ಸ್ ಮೆಟ್ಕಾಫ್ ಭಾರತದ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳು ಅಂತ ಕರೆದಿರೋರು. ರೂರಲ್ ಸೋಷಿಯಾಲಜಿ ಇನ್ ಇಂಡಿಯಾ ಈ ಪುಸ್ತಕವನ್ನು ಬರೆದವರು ಯಾರು? Irawati Karve, A R Desai, Charles Metcalfe, Achille Gilliard. Rural sociology in India ಬರೆದವರು ಯಾರು? ಇರಾವತಿ ಕರ್ವೆನಾ, ಎ ಆರ್ ದೇಸಾಯಿ ಅವರ? ರೂರಲ್ ಸೋಷಿಯಾಲಜಿ ಇನ್ ಇಂಡಿಯಾವನ್ನು ಬರೆದವರು ಎ ಆರ್ ದೇಸಾಯಿ ಅವರು. ಹನ್ನೆರಡನೇ ಪ್ರಶ್ನೆ, ಭಾರತದ ಮೊದಲ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ ಯಾವುದು? ನಾಗನಗೌಡ ಆಯೋಗ, ಮಂಡಲ್ ಆಯೋಗ, ಕಾಕಾ ಕಾಲೇಲ್ಕರ್ ಆಯೋಗ, ಬಲವಂತರಾಯ್ ಮೆಹ್ತಾ ಆಯೋಗ. ಯಾವುದು ಭಾರತದ ಮೊದಲ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ? ಕಾಕಾ ಕಾಲೇಲ್ಕರ್ ಆಯೋಗ ಭಾರತದ ಮೊದಲ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ. ಸೂಕ್ಷ್ಮ ಹಣಕಾಸು ಈ ಪರಿಕಲ್ಪನೆಯನ್ನ ಕೊಟ್ಟವರು ಯಾರು? Irawati Karve, A R Desai, Mohammad Yunus, Achille Gilliard. ಸೂಕ್ಷ್ಮ ಹಣಕಾಸು ಈ ಪರಿಕಲ್ಪನೆಯನ್ನ ನೀಡಿದವರು ಮೊಹಮ್ಮದ್ ಯೂನಿಸ್. ಮುಂದಿನ ಪ್ರಶ್ನೆ, ಹರಿಜನ ಎಂಬ ಪದವನ್ನು ಮೊದಲು ಪರಿಚಯಿಸಿದವರು ಯಾರು? ನರಸಿಂಹ ಮೆಹ್ತಾ, ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಅಂಬೇಡ್ಕರ್, ಶ್ರೀನಿವಾಸ್ ರಾವ್. ಹರಿಜನ ಎಂಬ ಪದವನ್ನು ಮೊದಲು ಪರಿಚಯಿಸಿದವರು ಉತ್ತರ ಯಾವುದು? ನರಸಿಂಹ ಮೆಹ್ತಾ. ಇವರು ಮೊದಲು ಪರಿಚಯಿಸ್ತಾರೆ, ಗುಜರಾತ್ನವರು ನರಸಿಂಹ ಮೆಹ್ತಾ. ಭಾರತದ ಅವಿಭಕ್ತ ಕುಟುಂಬಗಳನ್ನು ಮಹಾಮನೆ ಅಂತ ಕರೆದವರು ಯಾರು? Irawati Karve, Henry Maine, Charles Metcalfe, Achille Gilliard. ಆಗಲೇ ನಾವು ಇದರ ಬಗ್ಗೆ ಪ್ರಸ್ತಾಪ ಮಾಡಾಗಿತ್ತಲ್ವಾ? ಭಾರತದ ಅವಿಭಕ್ತ ಕುಟುಂಬವನ್ನು ಮಹಾಮನೆ ಅಂತ ಕರೆದವರು ಯಾರು? ಹೆನ್ರಿ ಮೇನ್ ಅವರು. ಮುಂದಿನ ಪ್ರಶ್ನೆ, ಕಾಗೋಡು ಸತ್ಯಾಗ್ರಹದ ಪ್ರಮುಖ ಘೋಷಣೆ? ನ್ಯಾಯವೇ ದೇವರು, ಹಕ್ಕುಗಳೇ ಉಸಿರು, ಉಳುವವನಿಗೆ ಭೂಮಿ, ಹಸಿರೇ ಉಸಿರು. ಕಾಗೋಡು ಸತ್ಯಾಗ್ರಹದ ಪ್ರಮುಖ ಘೋಷಣೆ ಯಾವುದು? ಹಸಿರೇ ಉಸಿರ, ಉಳುವವನಿಗೆ ಭೂಮಿನ? ಉಳುವವನಿಗೆ ಭೂಮಿ ಸರಿಯಾದ ಉತ್ತರ. ಪಾಶ್ಚಿಮಾತ್ಯೀಕರಣ ಪರಿಕಲ್ಪನೆ ಪರಿಚಯಿಸಿದವರು Irawati Karve, A R Desai, Mohammad Yunus, M N Srinivas. ಪಾಶ್ಚಾತ್ಯೀಕರಣ ಇದನ್ನು ಪರಿಚಯಿಸಿದವರು ಯಾರು? ಎಂ ಎನ್ ಶ್ರೀನಿವಾಸ್ ಅವರು. ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಪ್ರಾಚೀನ ನಾಗರಿಕತೆ? ವೈದಿಕ ನಾಗರಿಕತೆ, ಸಿಂಧು ನಾಗರಿಕತೆ, ಮೇಲಿನ ಎರಡೂ ಸರಿ, ಮೇಲಿನ ಎರಡೂ ತಪ್ಪು. ಯಾವುದಾಗಾದ್ರೆ ಭಾರತ ಅತ್ಯಂತ ಪ್ರಾಚೀನ ನಾಗರಿಕತೆ? ವೈದಿಕ, ಸಿಂಧು ಎರಡೂನ? ಸರಿಯಾದ ಉತ್ತರ ಸಿಂಧು ನಾಗರಿಕತೆ ಭಾರತದ ಅತ್ಯಂತ ಪ್ರಾಚೀನ ನಾಗರಿಕತೆ. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು, ಆಗಲೇ ಪರಿಚಯಿಸಿದವರು ಯಾರು ಅಂತ ನೋಡಿದೀವಿ, ನರಸಿಂಹ ಮೆಹ್ತಾ ಆಗಿತ್ತು. ಹಾಗಾದರೆ ಜನಪ್ರಿಯಗೊಳಿಸಿದವರು ಅವರೇನಾ ಅಥವಾ ಮಹಾತ್ಮ ಗಾಂಧೀಜಿಯವರ, ಡಾಕ್ಟರ್ ಅಂಬೇಡ್ಕರ್ ಅವರ, ಶ್ರೀನಿವಾಸರಾವ್ ಅವರ? ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಮಹಾತ್ಮ ಗಾಂಧೀಜಿಯವರು. ಆರ್ಯ ಸಮಾಜದ ಸ್ಥಾಪಕರು ಆಗಲೇ ಇದ್ರ ಬಗ್ಗೆ ನೋಡಿದ್ವಿ, ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ್, ಸ್ವಾಮಿ ದಯಾನಂದ ಸರಸ್ವತಿ, ಜ್ಯೋತಿರಾವ್ ಫುಲೆ. ಜ್ಯೋತಿರಾವ್ ಫುಲೆ ಅವರು ಸತ್ಯಶೋಧಕ ಸಮಾಜ, ಆತ್ಮಾರಾಮ್ ಪಾಂಡುರಂಗ್ ಪ್ರಾರ್ಥನಾ ಸಮಾಜ, ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜ. ಹಾಗಾದರೆ ಆರ್ಯ ಸಮಾಜ ಸ್ವಾಮಿ ದಯಾನಂದ ಸರಸ್ವತಿ. ಸಂಸ್ಕೃತಾನುಕರಣ ಎಂಬ ಪರಿಕಲ್ಪನೆ ಪರಿಚಯಿಸಿದವರು ಯಾರು? Irawati Karve, A R Desai, Mohammad Yunus, M N Srinivas. ಪಾಶ್ಚಾತ್ಯೀಕರಣ ಮತ್ತು ಸಂಸ್ಕೃತಾನುಕರಣ ಇವೆರಡನ್ನ ಕೂಡ ಪರಿಚಯಿಸಿದವರು ಯಾರು ಅಂತ ಕೇಳಿದರೆ ಎಂ ಎನ್ ಶ್ರೀನಿವಾಸ್ ಅವರು. ಮುಂದಿನ ಪ್ರಶ್ನೆ, ಲಿಜ್ಜತ್ ಕೇಂದ್ರ ಕಚೇರಿ ಎಲ್ಲಿದೆ? ದೆಹಲಿ, ಮುಂಬೈ, ಹೈದರಾಬಾದ್, ಬೆಂಗಳೂರು. ಲಿಜ್ಜತ್ನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಮುಂದಿನ ಪ್ರಶ್ನೆ, ಕರ್ಣವನ್ ಅಂದರೆ ಯಾರು? ಮಾತೃಪ್ರಧಾನ ಕುಟುಂಬದ ತಾಯಿಯ ಸಹೋದರ, ಮಾತೃಪ್ರಧಾನ ಕುಟುಂಬದ ತಾಯಿಯ ಗಂಡ, ಪಿತೃಪ್ರಧಾನ ಕುಟುಂಬದ ತಂದೆಯ ಸಹೋದರ, ಅವಿಭಕ್ತ ಕುಟುಂಬದ ಯಜಮಾನ.
ಯಾರು ಕರ್ಣವನ್ ಅಂದರೆ? ಕರ್ಣವನ್ ಅಂದರೆ ಮಾತೃಪ್ರಧಾನ ಕುಟುಂಬದ ತಾಯಿಯ ಸಹೋದರ. ಆತ ಪ್ರಮುಖ ಪಾತ್ರ ವಹಿಸ್ತಾನೆ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯಲ್ಲಿ. ಮುಂದಿನ ಪ್ರಶ್ನೆ, ಏಷ್ಯನ್ ಡ್ರಾಮಾ ಬರೆದವರು ಯಾರು? Irawati Karve, A R Desai, Mohammad Yunus, Gunnar Myrdal. Asian drama ಬರೆದವರು ಯಾರು? ಗುನ್ನಾರ್ ಮಿರ್ಡಾಲ್ ಅವರು ಏಷ್ಯನ್ ಡ್ರಾಮಾವನ್ನು ಬರೀತಾರೆ. ಮುಂದುವರೆದು ಡಿ ಎಸ್ ಎಸ್ನ ವಿಸ್ತರೂಪವೇನು? ಡಿ ಎಸ್ ಎಸ್ ಅಂದರೆ ಏನು? ದಲಿತ ಸಂಘರ್ಷ ಸಮಿತಿ, ದಲಿತ ಸಮೂಹ ಸಮಿತಿ, ದಲಿತ ಉದ್ಧಾರಕ ಸಮಿತಿ, ದಲಿತ ಸಾಮೂಹಿಕ ಸಮಿತಿ. ಡಿ ಎಸ್ ಎಸ್ ಅಂದರೆ ದಲಿತ ಸಂಘರ್ಷ ಸಮಿತಿ. ಮುಂದಿನ ಒಂದು ಪ್ರಶ್ನೆ, ಪ್ರಬಲ ಜಾತಿ ಈ ಪರಿಕಲ್ಪನೆ ಕೊಟ್ಟವರು ಯಾರು? Irawati Karve, A R Desai, Mohammad Yunus, M N Srinivas. ಪ್ರಬಲ ಜಾತಿ ಪರಿಕಲ್ಪನೆ ಕೊಟ್ಟವರು ಯಾರು? ಎಂ ಎನ್ ಶ್ರೀನಿವಾಸ್ ಅವರು. ಮುಂದಿನ ಪ್ರಶ್ನೆ, ಕರ್ತ ಎಂದರೆ ಯಾರು? ಮಾತೃಪ್ರಧಾನ ಕುಟುಂಬದ ತಾಯಿಯ ಸಹೋದರ, ಮಾತೃಪ್ರಧಾನ ಕುಟುಂಬದ ತಾಯಿಯ ಗಂಡ, ಪಿತೃಪ್ರಧಾನ ಕುಟುಂಬದ ತಂದೆಯ ಸಹೋದರ, ಅವಿಭಕ್ತ ಕುಟುಂಬದ ಹಿರಿಯ ಪುರುಷ. ಕರ್ತೃ ಎಂದರೆ ಯಾರು? ಆಗಲೇ ಕರ್ಣವನ್ ಅಂದರೆ ಯಾರು ಅಂತ ನೋಡಿದೀವಿ. ಮಾತೃಪ್ರಧಾನ ಕುಟುಂಬದ ತಾಯಿಯ ಸಹೋದರ. ಕರ್ತೃ ಎಂದರೆ ಅವಿಭಕ್ತ ಕುಟುಂಬದ ಹಿರಿಯ ಪುರುಷ, ಅವನನ್ನು ಕರ್ತ್ರ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಪಕ್ಕಾ ಆಹಾರ ಅಂದರೆ ಹಾಲಿನಲ್ಲಿ ಬೇಯಿಸಿದ ಆಹಾರ, ತುಪ್ಪದಲ್ಲಿ ಬೇಯಿಸಿದ ಆಹಾರ, ಮೇಲಿನ ಎರಡು ಸರಿ, ಮೇಲಿನ ಎರಡು ತಪ್ಪು. ಏನು ಪಕ್ಕಾ ಆಹಾರ ಅಂದರೆ? ಹಾಲಿನಲ್ಲಿ ಅಥವಾ ತುಪ್ಪದಲ್ಲಿ ಬೇಯಿಸಿದ ಆಹಾರ. ಅಲ್ಲಿಗೆ ಮೇಲಿನ ಎರಡು ಸರಿ. ಮುಂದಿನ ಪ್ರಶ್ನೆ, ಗ್ರಾಮದ ಮುಖ್ಯಸ್ಥ ಯಾರು? ಅಧ್ಯಕ್ಷ, ಪುರೋಹಿತ, ಗೌಡ, ಗ್ರಾಮಿಣಿ. ಗ್ರಾಮದ ಮುಖ್ಯಸ್ಥ ಯಾರು? ಗೌಡನೋ ಗ್ರಾಮೀಣಿಯೋ? ಸರಿಯಾದ ಉತ್ತರ ಗ್ರಾಮಿಣಿ. ಮುಂದಿನ ಪ್ರಶ್ನೆ, ಗೌರವ ಆಂದೋಲನ ಆರಂಭಿಸಿದವರು ಯಾರು? Irawati Karve, A R Desai, Mohammad Yunus, Ramaswamy Iyer. E V Ramaswamy Iyer ಇವರು ಗೌರವ ಆಂದೋಲನವನ್ನು ಆರಂಭಿಸ್ತಾರೆ. ಮುಂದಿನ ಒಂದು ಪ್ರಶ್ನೆ, ಕರ್ನಾಟಕದ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಯಾವುದು? ನಾಗನಗೌಡ ಆಯೋಗ, ಮಂಡಲ್ ಆಯೋಗ, ಕಾಕಾ ಕಾಲೇಲ್ಕರ್ ಆಯೋಗ, ಬಲ್ವಂತ್ ರಾಯ್ ಮೆಹ್ತಾ ಆಯೋಗ. ನಾಗನಗೌಡ ಆಯೋಗ ಕರ್ನಾಟಕದ ಮೊದಲ ಹಿಂದು ಹಿಂದುಳಿದ ವರ್ಗಗಳ ಆಯೋಗವೇ ಅಥವಾ ಮಂಡಲ್ ಆಯೋಗವೇ? ಕಾಕಾ ಕಾಲೇಲ್ಕರ್ ಆಯೋಗ ನಾವು ನೋಡಿದೀವಿ, ಭಾರತದ ಮೊದಲ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ. ಬಲ್ವಂತರಾಯ್ ಮೆಹ್ತಾ ಸಮಿತಿ ಇದು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಿದೆ. ಹಾಗಾದರೆ ಯಾವುದು? ನಾಗನಗೌಡ ಮಂಡಲ್ ಆಯೋಗ. ಸರಿಯಾದ ಉತ್ತರ ನಾಗನಗೌಡ ಆಯೋಗ. ಈ ಒಂದು ಬಹು ಆಯ್ಕೆಯ ಕೊನೆಯ ಪ್ರಶ್ನೆ, ಸುಲಭ ಇಂಟರ್ನ್ಯಾಷನಲ್ ಸಂಘಟನೆಯ ಸಂಸ್ಥಾಪಕರು ಯಾರು? Irawati Karve, A R Desai, doctor Bindeshwar Pathak, Ramaswamy Iyer. Sulabha international ಸಂಘಟನೆಯ ಸ್ಥಾಪಕರು ಡಾಕ್ಟರ್ ಬಿಂದೇಶ್ವರ್ ಪಾಠಕ್. ಹೀಗೆ ಮೂವತ್ತ ಎರಡು ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ಅಧ್ಯಯನ ಮಾಡಿದ್ದೀವಿ. ಈ ಎಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ಓದ್ಕೊಳ್ಳಿ ಮತ್ತು ಇದನ್ನು ಮನನ ಮಾಡಿಕೊಳ್ಳಿ, ನಿಮ್ಮ ಪರೀಕ್ಷೆಗೆ ಖಂಡಿತ ಸಹಾಯ ಮಾಡುತ್ತೆ ಅಂತ ಹೇಳ್ತಾ ಈ ಎಲ್ಲ ಪ್ರಶ್ನೆಗಳನ್ನು ತಯಾರಿಸುವಲ್ಲಿ ಅತ್ಯಂತ ಸಹಕರಿಸಿದ ನಮ್ಮ ಬಾಡ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಮಾಜಶಾಸ್ತ್ರ ಉಪನ್ಯಾಸಕರಾದ ಶ್ರೀ ಶಂಕರ್ ನಾರಾಯಣ್ ಪಡ್ಗ ಇವರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋವನ್ನು ಮುಗಿಸೋಣ. ನಿಮ್ಮ ಸಮಾಜಶಾಸ್ತ್ರ ಪರೀಕ್ಷೆಗೆ ಗುಡ್ ಲಕ್, ಶುಭವಾಗಲಿ, ಧನ್ಯವಾದಗಳು.